ಇವಳ ಹೆಸರು ಪವಿತ್ರ ಅಂತ. ಪವಿತ್ರ ಮನೇಲಿ ಎಲ್ಲರಿಗೂ ಈಗ ಬರೀ ಅವಳ ಮದ್ವೆದೇ ಚಿಂತೆ. ಏನು ಅಂತ ಹೇಳಿ ಅದಕ್ಕೆ, ಮನೇಲಿ ಬೆಳೆದ್ ನಿಂತಿರೋ ಮಗಳಿರ್ಬೇಕಿದ್ರೆ ಯಾವ ತಾಯಿಗೆ ತಾನೇ ಕಣ್ತುಂಬ ನಿದ್ರೆ ಬರುತ್ತೆ. ಮಗಳ ಮದ್ವೆ ಆಗೋವರೆಗೂ ಕಣ್ಣಿಗೆ ನಿದ್ದೆ ಹತ್ತಲ್ಲ ಬಿಡಿ. ಈ ತಿಂಗಳಿಗೆ ನಮ್ಮ ಪವಿತ್ರಂಗೆ 25 ವರ್ಷ ತುಂಬಿ 26ಕ್ಕೆ ಬೀಳತ್ ನೋಡಿ. ಇನ್ನೂ ಅವಳಿಗೆ ಒಬ್ಬ ಒಳ್ಳೆ ಹುಡುಗ ಸಿಕ್ಕು ಮದ್ವೆ ಆಗ್ಲಿಲ್ಲ ಅಂದ್ರೆ ಭಾರಿ ಕಷ್ಟ ಅದ್ಗೆ. ಅಲ್ಲ ಪದ್ಮ, ನೀವು ಪವಿತ್ರನಿಗೆ ಇನ್ನೂ ಹುಡ್ಗನ್ ಹುಡ್ಕಕ್ ಶುರು ಮಾಡಿದಿರೋ ಇಲ್ವೋ? ಏನು ಅಂತ ಕೇಳ್ತೀರಾ ಅದ್ಕೆ, ನಾವು ಪವಿತ್ರನಿಗೆ ಹುಡ್ಗನ್ ಹುಡ್ಕಕ್ ಶುರು ಮಾಡಿ ಈಗಾಗ್ಲೇ 2 ವರ್ಷ ಆಗೋಗಿದೆ. ಇಲ್ಲಿವರೆಗೂ ಅವಳ ಜಾತಕನ ಅದೆಷ್ಟು ಜನ ಬ್ರೋಕರ್ಗಳಿಗೆ ಅವರು ಇವರು ಹೇಳಿದ ಸಂಬಂಧಗಳಿಗೆ ಕಳ್ಸಿದೀವೋ ಗೊತ್ತಿಲ್ಲ, ಲೆಕ್ಕನೇ ಇಲ್ಲ ಬಿಡಿ, ಅಷ್ಟು ಕಳ್ಸಿದೀವಿ. ಆದ್ರೆ ಅದು ಏನೋ ಗೊತ್ತಿಲ್ಲ ಅದಕ್ಕೆ, ಒಂದು ಸಂಬಂಧನೂ ಇವಳಿಗೆ ಹೊಂದಿಕೆ ಆಗ್ತಾ ಇಲ್ಲ. ಈ ಹುಡುಗಿ ಹಣೆ ಬರದಲ್ಲಿ ಅದು ಏನಿದೆಯೋ ಒಂದು ಅರ್ಥ ಆಗ್ತಿಲ್ಲ ನೋಡಿ. ಹೌದು ಪದ್ಮ, ನೀವು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಅದನ್ನ ಮಾಡಿಸಿದಿರೋ ಇಲ್ವೋ? ಅಯ್ಯೋ ಅದಕ್ಕೆ ಇದು ನನ್ನ ತಲೆಗೆ ಬಂದಿಲ್ಲ ನೋಡಿ. ಹೋದ್ ಸಲನೂ ಮಾಡ್ಸಕ್ಕೆ ಆಗಿಲ್ಲ. ನೀವು ನೆನಪು ಮಾಡಿ ಒಳ್ಳೆ ಕೆಲಸ ಮಾಡಿದ್ರಿ ಅದಕ್ಕೆ. ಹೆಂಗೂ ನಾಳೆ ಅಲ್ಲ, ನಾಡಿದ್ ಮಂಗಳವಾರ ಅಲ್ಲ, ಒಳ್ಳೆ ದಿನ, ಅವತ್ತೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ. ಪದ್ಮ, ಒಂದ್ ಕೆಲಸ ಮಾಡು, ಹೆಂಗೂ ನೀನ್ ನಾಡಿದ್ದು ಅಮ್ಮೋರ್ ದೇವಸ್ಥಾನಕ್ಕೆ ಹೋಗ್ತೀಯಲ್ಲ, ಅಲ್ಲೇ ಹತ್ರದಲ್ಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಗೆ ದಿನಾ ಬೆಳಿಗ್ಗೆ ಒಬ್ರು ಪಂಡಿತರು ಬರ್ತಾರೆ, ಅವ್ರು ಬೆಳಿಗ್ಗೆ ಅಷ್ಟೇ ಸಿಗೋದು. ಅವರನ್ನ ಜೊತೆಗೆ ನಿನ್ ಮಗಳನ್ನು ಕರ್ಕೊಂಡು ಹೋಗಿ ಭೇಟಿಯಾಗು. ಅವ್ರ ಕೈಯಲ್ಲಿ ಅದು ಏನ್ ಜಾದು ಇದೆಯೋ ಗೊತ್ತಿಲ್ಲ ನೋಡು, ಅವ್ರು ಒಂದು ಅರಶಿನ ದಾರ ಕೊಡ್ತಾರೆ, ಅದನ್ನ ಹಾಕೊಂಡು 6 ತಿಂಗಳಿಗೆ ಮದುವೆ ಸೆಟ್ಲ್ ಆಗತ್ತೆ. ನೀನ್ ಮರೀದೆ ಅವ್ರನ್ನ ಭೇಟಿಯಾಗು, ನನ್ಗಂತೂ ನಂಬಿಕೆ ಇದೆ ಅವ್ರನ್ನ ಭೇಟಿಯಾಗಿ ಒಂದು ವರ್ಷದಲ್ಲೇ ನಮ್ಮ ಪವಿತ್ರ ಮದುವೆ ಆಗೇ ಆಗತ್ತೆ, ನೋಡ್ತಾ ಇರ್ಬೇಕಾದ್ರೆ. ಹೌದಾ ಅದಕ್ಕೆ ಒಳ್ಳೇದಾಯ್ತು ನೀವು ಇದನ್ನ ಹೇಳಿದ್ದು. ನಾನು ಖಂಡಿತ ಪವಿತ್ರನ ಕರ್ಕೊಂಡು ಹೋಗಿ ಪಂಡಿತ್ರನ ಭೇಟಿ ಮಾಡೇ ಮಾಡ್ತೀನಿ. ನನ್ಗೆ ಅದಕ್ಕೆ ಮಾತು ಕೇಳಿ ಸಮಾಧಾನನೇ ಆಗ್ತಾ ಇಲ್ಲ. ನಾಡಿದ್ವರೆಗೂ ನನಗಂತೂ ಕಾಯಕ್ಕಾಗಲ್ಲ. ಹೇಗೂ ಇನ್ನೂ 9:30 10 ಗಂಟೆನೂ ಆಗಿಲ್ಲ. ಹೇಗೂ ಆ ಪಂಡಿತರು ಬೆಳಗ್ಗೆ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದಾರಲ್ಲ, ಇವತ್ತೇ ಅವರನ್ನ ಭೇಟಿ ಮಾಡ್ತೀನಿ. ಪದ್ಮ ಬೇಗ ಬೇಗ ರೆಡಿಯಾಗಿ ಹೊರಟೇ ಬಿಡ್ತಾಳೆ.
ಪದ್ಮ, ಬೆಳಿಗ್ಗೆ ಬೆಳಿಗ್ಗೆ ರೆಡಿಯಾಗಿ ಇಷ್ಟು ಗಡಿ ಬಿಡಿಲಿ ಎಲ್ಲೇ ಹೊರಟಿದ್ಯಾ?
ಮನೇಲಿ ಮದುವೆಗೆ ಬಂದಿರೋ ಮಗಳಿರ್ಬೇಕಿದ್ರೆ ಆ ಚಿಂತೆ ತಂದೆ ಆದವನಿಗಿಲ್ದೇ ಇದ್ರು ತಾಯಿ ಆದವಳಿಗಂತೂ ಇದ್ದೇ ಇರುತ್ತಲ್ವಾ. ನಮ್ಮ ಅತ್ತೆ ಈಗ ಫೋನ್ ಮಾಡಿದ್ರು ರೀ, ಮಾತಾಡ್ತಾ ಮಾತಾಡ್ತಾ ಒಬ್ರು ಪಂಡಿತರ ಬಗ್ಗೆ ಹೇಳಿದ್ರು. ಅವ್ರ ಹತ್ರ ಹೋದ್ರೆ 5-6 ತಿಂಗಳಲ್ಲಿ ಮದುವೆ ಸೆಟಲ್ ಆಗೇ ಆಗುತ್ತಂತೆ. ಅದಕ್ಕೆ ಅವ್ರ ಹತ್ರ ಹೋಗೋಣ, ಆದ್ಮೇಲಾದ್ರೂ ನಮ್ಮ ಪವಿತ್ರಂಗೆ ಏನಾದ್ರೂ ಒಳ್ಳೇದಾಗುತ್ತಾ ಅಂತ ಹೋಗ್ತಾ ಇದ್ದೀನಿ.
ಅಲ್ಲ ಪದ್ಮ, ತಂದೆ ಆದವನಿಗೆ ಮಗಳ ಮದುವೆ ಬಗ್ಗೆ ಯೋಚನೆನೇ ಇರಲ್ಲ ಅನ್ನೋ ಥರ ಮಾತಾಡ್ತಿದ್ಯಲ್ಲ. ನಾನೇನು ಪವಿತ್ರನಿಗೆ ಸಂಬಂಧ ನೋಡೇ ಇಲ್ವಾ? ಎಷ್ಟು ಸಂಬಂಧ ನೋಡಿದ್ದೀನಿ. ನಾನಾದ್ರೂ ಏನು ಮಾಡಲಿ? ಹುಡ್ಗನ್ ಕಡೆಯವರು ಬಾಯಿಗೆ ಬಂದ ಹಾಗೆ ವರದಕ್ಷಿಣೆ ಕೇಳ್ತಾರೆ, ಮುಲಾಜೇ ಇಲ್ಲ. ನಮಗೆ ನೀವು ಒಬ್ಳೆ ಮಗಳ, ಇಲ್ಲಿವರೆಗೂ ಎರಡು ಹೆಣ್ಮಕ್ಳಿಗೆ ಮದುವೆ ಮಾಡೇ ಸಾಕಾಗಿ ಹೋಗಿದೆ. ಇರೋ ದುಡ್ಡೆಲ್ಲ ಖಾಲಿಯಾಗಿದೆ. ಈಗ ಉಳ್ದಿರೋ ಸ್ವಲ್ಪ ದುಡ್ಡಲ್ಲಿ ಅದು ಸಾಲಲ್ಲ, ಹೊರಗಡೆ ಒಂದಷ್ಟು ಸಾಲ ಸೂಲ ಮಾಡಿ ಈಗ ಇವಳು ಮದುವೆ ಮಾಡಬೇಕು.
ಅಪ್ಪ ಸರಿಯಾಗೇ ಹೇಳ್ತಾ ಇದಾರಮ್ಮ, ಅಷ್ಟೊಂದು ದುಡ್ಡು ಒಂದೇ ಸಲ ಹೇಗೆ ಹೊಂದ್ಸಕ್ಕಾಗತ್ತೆ ಹೇಳು? ಅದಕ್ಕೆ ಮದುವೆ ಬಗ್ಗೆ ಅಷ್ಟು ಗಡಿಬಿಡಿ ಮಾಡ್ಬೇಡ, ನಿಧಾನಕ್ಕೆ ಆಗ್ಲಿ ಬಿಡು.
ಇಲ್ಲ ಮದ್ವೆನೇ ಆಗ್ಲಿಲ್ಲ ಅಂದ್ರೂ ನನ್ಗೇನು ಬೇಸರ ಇಲ್ಲ. ಹಾಗಂದ್ರೆ ಹೇಗಮ್ಮ, ನಿನಗೆ ಮದ್ವೆನೇ ಮಾಡ್ದೆ ಹಾಗೆ ಬಿಡಕ್ಕಾಗುತ್ತಾ ಹೇಳು? ಅಷ್ಟೊತ್ತಿಗೆ ಹೊರಗಡೆ ಹೋಗಿದ್ದಂತ ಪವಿತ್ರ ಅಣ್ಣ ಮನೆಗೆ ಬರ್ತಾನೆ.
ಅಮ್ಮ, ಬೆಳಿಗ್ಗೆ ಬೆಳಿಗ್ಗೆ ರೆಡಿಯಾಗಿ ಎಲ್ಲ ಹೊರಟಾಗಿದೆ, ಯಾವ ಕಡೆ ಹೋಗ್ತಾ ಇದೆಯಾ?
ಏನಿಲ್ಲಪ್ಪ, ನಿನ್ ತಂಗಿ ಮದ್ವೆ ಬಗ್ಗೆ ವಿಚಾರ ಮಾಡಕ್ಕೆ ಒಬ್ರು ಪಂಡಿತರ ಹತ್ರ ಹೋಗ್ತಾ ಇದ್ದೀನಿ.
ಹೌದಮ್ಮ, ಮೊದಲು ಹೋಗ್ಬಾ. ನಮ್ಮ ಏರಿಯಾದಲ್ಲಿ 7 ವಯಸ್ಸಿನ ಹುಡುಗಿರು ಯಾರೂ ಇಲ್ಲ, ಎಲ್ಲರದ್ದು ಮದುವೆ ಆಗಿ ಹೋಗಿದೆ. ಅಲ್ಲ, ಎಂಥೆಂಥ ಹುಡುಗಿರ್ದೆಲ್ಲ ಮದುವೆ ಆಗಿ ಹೋಯ್ತು, ಇವಳ್ದದ್ದು ಏನಂತಾನೆ ಅರ್ಥ ಆಗ್ತಿಲ್ಲ, ಯಾವುದೊಂದು ಸೆಟ್ ಆಗ್ತಿಲ್ಲ. ಇತ್ತೀಚೆಗಂತೂ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಕ್ ಶುರು ಮಾಡಿದ್ದಾರೆ, ಸಿಕ್ಕಾಗ್ಲೆಲ್ಲ ಕೇಳ್ತಾರೆ, ಏನೋ ನಿನ್ನ ತಂಗಿ ಮದುವೆ ಸೆಟ್ಲ್ ಆಯ್ತಾ, ಇಲ್ಲ ಮದುವೆ ಮಾಡದೆ ಹಾಗೆ ಇಟ್ಕೋಬೇಕು ಅಂತ ಇದ್ದಾರಾ ಅಂತ ಕೇಳ್ತಾರೆ.
ಕೇಳ್ದೇನೆ ಯಾವ ಥರ ಮಾತಾಡ್ತಾರೆ ಅಂತ. ಇದಕ್ಕೆ ಇದಕ್ಕೆ ಅರ್ಧ ನಾನು ಬೇಗ ನಿನ್ ಮದ್ವೆ ಮಾಡ್ಬೇಕು ಅಂತ ಒದ್ದಾಡ್ತಾ ಇರೋದು. ಸರಿ, ನೀನು ಪಂಡಿತರ ಹತ್ರ ನನ್ನ ಜೊತೆ ಬರ್ಬೇಕಾಗುತ್ತೆ. ಏನ್ ಬಟ್ಟೆ ಬದಲಾಯಿಸೋದು ಏನು ಬೇಕಾಗಿಲ್ಲ, ಈಗ ಹೆಂಗಿದ್ಯೋ ಹಂಗೆ ಬಾ. ಪದ್ಮ ಪಂಡಿತರ ಹತ್ರ ಹೋಗಿ ತನ್ನ ಸಮಸ್ಯೆಗಳನ್ನೆಲ್ಲ ಹೇಳ್ತಾಳೆ.
ಓ, ಅಂದ್ರೆ ಸಾವಿತ್ರಮ್ಮನ ಕಡೆಯವರ ನೀವು? ಅವ್ರು ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾ? ಸರಿ ಸರಿ. ಸಾವಿತ್ರಮ್ಮ ನನ್ನ ಹತ್ರ ಬರೋಕೆ ಶುರು ಮಾಡಿ ಬಹಳ ವರ್ಷ ಆಯಿತು. ಪ್ರತಿಯೊಂದು ವಿಷಯಕ್ಕೂ ಅವ್ರು ನನ್ನ ಹತ್ರನೇ ಸಲಹೆ ತಗೊಳ್ಳೋದು. ನೀವೇನು ಯೋಚನೆ ಮಾಡಬೇಡಿಮ್ಮ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಮ ಮಗಳ ಮದುವೆ ಸದ್ಯದಲ್ಲೇ ಆಗೇ ಆಗುತ್ತೆ. ನನ್ನ ಹೆಂಡ್ತಿನೂ ಅಷ್ಟೇ, ಇದೇ ಥರ ಅವಳ ಮದುವೆ ಬಗ್ಗೆ ಕೇಳ್ಕೊಂಡು ನನ್ನ ಹತ್ರ ಬಂದಿದ್ಲು. ನೋಡಿ, ನನ್ನ ಜೊತೆನೇ ಅವಳ ಮದುವೆ ಆಗೋಯ್ತು.
ಅಂದ್ರೆ ಈ ಥರ ನೀವು ಮದುವೆಗಳನ್ನ ಮಾಡಿಸೋದು? ಪವಿತ್ರ, ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ತೀಯಾ? ಅಷ್ಟೊತ್ತಿಗೆ ಪವಿತ್ರ ಫೋನ್ ರಿಂಗ್ ಆಗುತ್ತೆ. ಅಮ್ಮ, ಅಪ್ಪ ಯಾಕೋ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ಕೊಂಡು ಬರ್ತೀನಿ. ಸರಿ, ಬೇಗ ಬಾ. ಹಲೋ, ಹಾ ಅಪ್ಪ.
ಪವಿತ್ರ, ನಿಮ್ಮಮ್ಮಂಗೂ ಹೇಳ್ಬಿಡು, ಈಗಿನ್ನೂ ನನ್ನ ಸ್ನೇಹಿತರೊಬ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಸಂಬಂಧದ ಬಗ್ಗೆ ಹೇಳಿದ್ರು. ಬರೀ ಹೇಳೋದೇನು, ಹುಡ್ಗನ ಕಡೆಯವರು ಈಗಲೇ ನಿನ್ನ ನೋಡಕ್ಕೆ ಬರ್ತಾ ಇದ್ದಾರಂತೆ. ನಿಮ್ಮಮ್ಮಂಗೂ ಹೇಳು, ಬೇಗ ಇಬ್ರು ಬಂದ್ಬಿಡಿ, ಸರಿನಾ?
ಸರಿಯಪ್ಪ. ಅಮ್ಮ, ಒಂದ್ ನಿಮಿಷ ಬಾ ಇಲ್ಲಿ. ಏನೇ ಅಮ್ಮ, ಅಪ್ಪ ಈಗ ಫೋನ್ ಮಾಡಿದ್ರಲ್ಲ, ಯಾವುದೋ ಒಂದು ಸಂಬಂಧದ ಬಗ್ಗೆ ಗೊತ್ತಾಗಿದೆಯಂತೆ. ಹುಡುಗನ ಕಡೆಯವರು ಈಗಲೇ ನಮ್ಮ ಮನೆಗೆ ಬರ್ತಾ ಇದ್ದಾರಂತೆ, ಅದಕ್ಕೆ ನನಗೂ ನಿನಗೂ ಬೇಗ ಮನೆಗೆ ಬಂದ್ಬಿಡಿ ಅಂತ ಹೇಳಿದ್ರು. ಹೌದಾ? ನೋಡ್ದೇನೆ ಪವಿತ್ರ, ಪಂಡಿತರು ಎಷ್ಟು ಮಹಾನ್ ವ್ಯಕ್ತಿ ಅಂತ. ಅವ್ರ ಹತ್ರ ಬರ್ತಿದ್ದ ಹಾಗೆ ಎಂಥ ಸಿಹಿ ಸುದ್ದಿ ಬಂದಿದೆ. ದೇವ್ರ ದಯೆಯಿಂದ ಈ ಸಂಬಂಧ ಪಕ್ಕ ಆಗ್ಬಿಟ್ರೆ ಸಾಕಪ್ಪ. ಬಾ, ಬೇಗ ಪಂಡಿತರ ಹತ್ರ ಆಶೀರ್ವಾದ ತಗೊಂಡು ಹೊರಟ್ಬಿಡೋಣ. ಇಬ್ರು ಬಂದು ಪಂಡಿತರ ಹತ್ರ ಆಶೀರ್ವಾದ ತಗೊಂಡು ತಕ್ಷಣನೇ ಮನೆಗೆ ಹೋಗ್ತಾರೆ.
ಅಂತೂ ಬಂದ್ರಲ್ಲ, ಏನಾದರೂ ಅರ್ಜೆಂಟ್ ಇರಬೇಕಿದ್ರೇನೆ ಅಮ್ಮ ಮಗಳು ಎಲ್ಲಾದರೂ ಹೋಗಿರ್ತೀರ.
ಹುಡ್ಗನ್ ಕಡೆಯವ್ರು ಬರೋದು ನನ್ಗೇನ್ ಗೊತ್ತಿತ್ತು ರೀ?
ಸರಿ ಸರಿ ಪದ್ಮ, ಬೇಗ ಕಾಫಿ ತಿಂಡಿ ಎಲ್ಲ ರೆಡಿ ಮಾಡು. ಆಮೇಲೆ ಪವಿತ್ರ, ನೀನು ಹೋಗಿ ಬೇಗ ರೆಡಿ ಆಗಮ್ಮ. ನಾನು ಹೋಗಿ ಅವ್ರು ಬಂದ್ರ ಏನು ನೋಡ್ತೀನಿ, ಪಾಪ ದಾರಿ ಗೊತ್ತಾಗುತ್ತೋ ಇಲ್ವೋ ಹೋಗಿ ನೋಡ್ತೀನಿ.
ಪವಿತ್ರ ತಂದೆ ಇನ್ನೇನು ಬಾಗ್ಲತ್ರ ಹೋಗೋಷ್ಟೊತ್ತಿಗೆ ಹುಡ್ಗನ್ ಕಡೆಯವರು ಬಂದ್ಬಿಡ್ತಾರೆ.
ಮನೆ ಹುಡ್ಕಕ್ಕೇನು ತೊಂದರೆ ಆಗಿಲ್ಲ ತಾನೆ? ನಾನು ನೀವೆಲ್ಲಿದ್ದೀರೋ ಅಲ್ಲೇ ಬಂದು ನಿಮ್ಮನ್ನು ಕರ್ಕೊಂಡು ಬರೋಣ ಅಂತ ಇನ್ನೇನು ಹೊರಟಿದ್ದೆ ಫೋನ್ ಹಿಡ್ಕೊಂಡು.
ಇಲ್ಲ ಇಲ್ಲ, ಏನು ತೊಂದರೆ ಆಗಿಲ್ಲ. ನೀವು ಹೆಣ್ಣಿನ ಕಡೆಯವರು ಅಂತ ಹೇಳಿ ನಾವೆಲ್ಲಿದ್ದೀವೋ ಅಲ್ಲೇ ಹುಡ್ಕೊಂಡು ಬಂದು ಕರ್ಕೊಂಡು ಮನೆಗೆ ಬರಬೇಕು ಅಂತ ಏನೂ ಇಲ್ಲ.
ಇಲ್ಲೇ ಒಂದೆರಡು ಜನ ಕೇಳಿದ್ವಿ, ಮನೆ ತೋರ್ಸಿದ್ರು, ಆರಾಮಾಗಿ ಬಂದ್ವಿ.
ಸರಿ ಬನ್ನಿ, ಒಳಗೆ ಬನ್ನಿ. ಅಮ್ಮ, ನಾನು ನಿನಗೆ ಮೊದಲೇ ಹೇಳ್ತೀನಿ, ಹುಡುಗಿ ಮನೆಯವ್ರ ಹತ್ರ ವರದಕ್ಷಿಣೆ ಗಿರದಕ್ಷಿಣೆ ಏನೂ ಕೇಳೋ ಹಾಗಿಲ್ಲ ಅಂತ.
ಆಯ್ತಾಯ್ತು ಬಾ, ನೀನ್ ಒಳ್ಳೇದಕ್ಕೆ ಏನಾದ್ರೂ ಹೇಳಕ್ ಬಂದ್ರೆ ನೀನ್ ಎಲ್ಲಿ ಕೇಳ್ತೀಯ? ಪದ್ಮ ಹುಡ್ಗನ್ ಕಡೆಯವರಿಗೆ ಕಾಫಿ ತಿಂಡಿ ಎಲ್ಲ ಕೊಡ್ತಾಳೆ. ನಾವೇನು ಇದ್ದಂಥವ್ರಲ್ಲ, ನಮ್ಮ ಮನೆಯವರು ಹಣ ಆಸ್ತಿ ಸಂಪಾದನೆ ಮಾಡ್ಲಿಲ್ಲ ಅಂದ್ರೂ ಗೌರವ ಮರ್ಯಾದೆ ಮಾತ್ರ ಸಂಪಾದನೆ ಮಾಡಿದ್ದಾರೆ. ನೀವಿಲ್ಲಿ ಯಾರ ಹತ್ರನೇ ನಮ್ಮ ಮನೆ ಬಗ್ಗೆ ವಿಚಾರ ಮಾಡಿ, ಎಲ್ಲರೂ ತುಂಬಾ ಗೌರವದಿಂದನೇ ಮಾತಾಡ್ತಾರೆ.
ಅದು ಹೌದು ಬಿಡಿ, ನಾವೀಗ ಮನೆ ಹುಡುಕ್ತಾನೆ 2-3 ಕಡೆ ನಿಮ್ಮ ಬಗ್ಗೆ ವಿಚಾರ ಮಾಡಿದ್ವಲ್ಲ, ಎಲ್ಲರೂ ತುಂಬ ಒಳ್ಳೆ ರೀತಿನೇ ಮಾತಾಡಿದ್ರು.
ನಮಗೂ ನಮ್ಮ ಮಗನಿಗೆ ಇಂಥ ಮನೆಯಿಂದನೇ ಹೆಣ್ಣು ತರಬೇಕು ಅನ್ನೋದು ಆಸೆ. ದೇವ್ರು ನಮಗೆ ಎಲ್ಲ ಕೊಟ್ಟಿರೋವಾಗ ಇನ್ನು ಹುಡುಗಿ ಮನೆ ಆಸ್ತಿ ಅಂತಸ್ತು ಹಣಕ್ಕೆ ನಾವು ಯಾಕೆ ಆಸೆ ಪಟ್ಟಣ ಹೇಳಿ? ಗುಣ ಮುಖ್ಯ ನಮಗೆ, ಹಣ ಅಲ್ಲ.
ಅಪ್ಪ, ಇವರೇನೋ ನನಗೆ ಒಳ್ಳೆ ಜನ ಇರಬೇಕು ಅಂತ ಅನ್ಸುತ್ತೆ. ಪಕ್ಕಾ ನಮ್ಮ ಪವಿತ್ರನ್ಗೆ ಈ ಸಂಬಂಧ ಸೆಟ್ ಆಗುತ್ತೆ ಅನ್ಸುತ್ತೆ.
ನನಗೇನೋ ನೀವು ನಿಮ್ಮ ಹುಡುಗಿನ ನಮ್ಮ ಮನೆಗೆ ಕೊಡಕ್ಕೆ ಇಷ್ಟ ಪಡಲ್ವೇನೋ ಅಂತ ಅನ್ಸುತ್ತಪ್ಪ. ಅರೆ ಯಾಕೆ ಯಾಕೆ ಹಾಗೆ ಹೇಳ್ತಿದ್ದೀರಾ? ನೀವು ಬರ್ಬೇಕಿದ್ರೆ ಯಾರಾದ್ರೂ ಬೇಡದೆ ಇರೋದನ್ನೆಲ್ಲ ಏನಾದ್ರೂ ನಿಮಗೆ ಹೇಳಿ ನಿಮ್ಮ ತಲೆಗೆ ತುಂಬಿದ್ರೆ ದಯವಿಟ್ಟು ಅದನ್ನೆಲ್ಲ ಬಿಟ್ಬಿಡಿ, ಅದನ್ನೆಲ್ಲ ಮರ್ತ್ಬಿಡಿ.
ಅಮ್ಮ, ಆಂಟಿ ಮುಂದೆ ಏನು ಹೇಳ್ತಾರೆ ಅಂತನಾದ್ರೂ ಕೇಳಿಸ್ಕೊ.
ಪರವಾಗಿಲ್ಲ ಬಿಡಪ್ಪ, ಹೆಣ್ಮಗಳು ತಾಯಿ ಅಲ್ವಾ, ಈ ಥರ ಗಾಬರಿ ಆಗೋದು ಸಹಜನೇ. ಗಾಬರಿ ಆಗ್ಬಿಡಿ ಪದ್ಮ ಅವರೇ. ನಾನು ಯಾಕೆ ಹಾಗೆ ಹೇಳ್ದೆ ಅಂದ್ರೆ, ನಾವಿಲ್ಲಿ ಬಂದಿದ್ದು ನಿಮ್ಮ ಮಗಳನ್ನ ನೋಡಕ್ಕೆ, ನೀವು ಇಷ್ಟೊತ್ತಾದ್ರೂ ನಿಮ್ಮ ಮಗಳನ್ನೇ ಕರ್ಸಿಲ್ವಲ್ಲ, ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೇ. ಓ ಹಾಗೆ ಹೇಳಿದ್ರ? ಒಂದ್ ಕ್ಷಣ ಗಾಬರಿ ಆಗ್ಬಿಟ್ಟೆ. ಸರಿ, ನಾನು ಪವಿತ್ರನ್ ಕರಿತೀನಿ. ಪವಿತ್ರ ಬಾಮ್ಮ. ಪವಿತ್ರ ಸೀರೆ ಉಟ್ಟು ರೆಡಿಯಾಗಿ ಬರ್ತಾಳೆ. ಹುಡುಗ ರಘುಗಂತೂ ಪವಿತ್ರ ತುಂಬಾ ಇಷ್ಟ ಆಗ್ತಾಳೆ. ಪವಿತ್ರ, ಯಾಕಮ್ಮ ನಿಂತ್ಕೊಂಡಿದ್ಯಾ? ಕೂತ್ಕೋ.
ನಿಮ್ಮ ಮಗಳು ಭಾಳ ಲಕ್ಷಣವಾಗಿದ್ದಾಳಮ್ಮ, ನೋಡಿದ್ರೇನೆ ಒಳ್ಳೆ ಸಂಸ್ಕಾರನೂ ಇದೆ ಅಂತ ಗೊತ್ತಾಗುತ್ತೆ.
ಪವಿತ್ರ ಹೋಗಮ್ಮ, ಕಾಲಿಗೆ ಬಿದ್ದ ಆಶೀರ್ವಾದ ತಗೋ.
ಅಯ್ಯೋ ಬೇಡಮ್ಮ ಬೇಡ, ನಮ್ಮ ಆಶೀರ್ವಾದ ಯಾವಾಗಲೂ ನಿನ್ನ ಜೊತೆ ಇರುತ್ತೆ. ಅದಕ್ಕೆ ನೀನು ಬಂದು ಕಾಲಿಗೆ ಬೀಳಬೇಕು ಅನ್ನೋದು ಏನೂ ಇಲ್ಲ.
ಅರೆ ವಾ, ಇಲ್ಲಿವರೆಗೂ ನನ್ನನ್ನು ನೋಡೋಕೆ ಎಷ್ಟೊಂದು ಸಂಬಂಧಗಳು ಬಂದಿದೆ, ಆದ್ರೆ ಯಾರೂ ಈ ಥರ ಹೇಳಿಲ್ಲ. ಅವರೇ ಕಾಲಿಗೆ ಬೀಳಕ್ಕೆ ಹೇಳ್ತಾ ಇದ್ರು. ಇವ್ರು ನೋಡಿದ್ರೆ ಕಾಲಿಗೆ ಬೀಳೋದೆಲ್ಲ ಬೇಡ, ಯಾವಾಗಲೂ ನಮ್ಮ ಆಶೀರ್ವಾದ ನಿನ್ ಜೊತೆ ಇರತ್ತೆ ಅಂತ ಹೇಳ್ತಾರೆ. ನೋಡಿದ್ರೆ ಯಾಕೋ ಒಳ್ಳೆ ಜನ ಅಂತ ಅನ್ಸುತ್ತೆ.
ಅಮ್ಮ, ನನಗೆ ಹುಡುಗಿ ತುಂಬ ಇಷ್ಟ ಆಗಿದ್ದಾಳೆ, ನಾನು ಮದುವೆ ಆದರೆ ಇವಳನ್ನೇ.
ಸರಿ ಆಯ್ತು ಬಿಡು. ನಮ್ಮ ಹುಡುಗನಿಗೆ ನಿಮ್ಮ ಹುಡುಗಿ ಇಷ್ಟ ಆಗಿದ್ದಾಳೆ, ನಿಮ್ಮ ಮಗಳು ಏನಂತಾಳೋ ಒಂದ್ಸಲ ಕೇಳ್ಬಿಡಿ. ಪವಿತ್ರ, ನೀನೇನಂತೀಯಮ್ಮ? ಪವಿತ್ರ ನಾಚ್ಕೊಂಡು ಒಳಗೆ ಹೋಗ್ಬಿಡ್ತಾಳೆ. ನಮ್ಮ ಪವಿತ್ರ ನಾಚ್ಕೊಂಡು ಒಳಗೆ ಹೋದ್ಲು ಅಂದ್ರೆ ಇನ್ನೇನು ಅವಳಿಗೂ ಹುಡುಗ ಇಷ್ಟ ಆಗಿದ್ದಾನೆ ಅಂತ ಅರ್ಥ.
ಪದ್ಮ, ಎಲ್ಲರಿಗೂ ಇನ್ನೊಂದ್ಸಲ ಜ್ಯೂಸ್ ಆದರೂ ತಂದ್ಕೊಡೆ.
ನಾನಿನ್ನಿಲ್ಲಿ ಒಂದ್ ನಿಮಿಷನೂ ನಿಲ್ಲಲ್ಲಪ್ಪ, ನಡೀರಿ ಹೋಗೋಣ.
ಯಾಕೆ, ಏನಾಯ್ತು? ಏನಾದರೂ ಬೇಸರ ಆಯ್ತಾ ನಿಮಗೆ?
ಬೇಸರ ಅಲ್ಲ, ನಾವು ಬೇಗ ಹೋಗಿ ನಮ್ಮ ಮಗಂದು ನಿಮ್ಮ ಮಗಳದ್ದು ಮದುವೆ ತಯಾರಿ ಮಾಡೋದ್ ಬೇಡವಾ, ಅದಕ್ಕೆ ಹಾಗೆ ಹೇಳ್ದೆ.
ಓ, ಹಾಗೆ ಹೇಳಿದ್ರ? ಒಂದು ಕ್ಷಣ ಗಾಬರಿ ಆಗ್ಬಿಟ್ನಮ್ಮ.
ಸುಮ್ಮನೆ ತಮಾಷೆ ಮಾಡಿದ್ದು. ಇಲ್ಲ, ಈಗ ನಮಗೆ ಜ್ಯೂಸ್ ಗೀಸ್ ಎಲ್ಲ ಏನು ಬೇಡ, ನಾವಿನ್ನು ಹೊರಡ್ತೀವಿ. ಪಂಡಿತರ ಹತ್ರ ಮಾತಾಡಿ ನೋಡೋಣ. ಮದುವೆ ಡೇಟು ಆದಷ್ಟು ಬೇಗ ಯಾವ ದಿನ ಇದೆಯೋ ಅದನ್ನೇ ಫಿಕ್ಸ್ ಮಾಡ್ಸೋಣಂತೆ.
ಅದೆಲ್ಲ ಸರಿ ಬೀಗ್ರೆ, ಕೊಡೋದು ತಗೊಳ್ಳೋದ್ರ ಬಗ್ಗೆ ಏನು ಮಾತಾಡ್ಲಿಲ್ವಲ್ಲ, ಅದು ಏನಾದರೂ ಇದ್ರೆ ಹೇಳಿ.
ಏನಂತ ಮಾತಾಡ್ತೀರಾ ಬಿಗ್ರೆ? ಈ ವರದಕ್ಷಿಣೆ ಪದ್ಧತಿಗೆ ನಾನಂತೂ ವಿರುದ್ಧ. ನಮಗೆ ಬೇಕಾಗಿರೋದಿಷ್ಟೇ, ನೀವು ನಿಮ್ಮ ಮಗಳನ್ನ ನಮ್ಮ ಮನೆಗೆ ಸೊಸೆಯಾಗಿ ಕಳಿಸ್ಬೇಕು. ಅಷ್ಟು ಬಿಟ್ಟರೆ ನಮಗೆ ಬೇರೆ ಏನೂ ಬೇಕಾಗಿಲ್ಲ. ನಿಜವಾಗ್ಲೂ ಬಿಗ್ರೆ, ನಿಮ್ಮಂಥವ್ರ ಮನೆ ಸೇರಕ್ಕೆ ನಮ್ಮ ಮಗಳು ಬಹಳ ಅದೃಷ್ಟ ಮಾಡಿದಾಳೆ.
ಸರಿ, ಹಾಗಾದ್ರೆ ನಾವಿನ್ ಬರ್ತೀವಿ.
ಪವಿತ್ರ ತಂದೆ ತಾಯಿಗಂತೂ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ತಮ್ಮ ಮಗಳಿಗೆ ಎಂಥ ಒಳ್ಳೆ ಸಂಬಂಧ ಸಿಕ್ತು, ಒಂದ್ ಹನಿ ವರದಕ್ಷಿಣೆಗೆ ಆಸೆ ಪಡ್ತಿಲ್ಲ, ಎಷ್ಟು ಒಳ್ಳೆ ಜನ ಅಂತ ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಮನೆ ಬಾಗ್ಲಲ್ಲಿ ನನ್ನ ಮಗನ ಕಡೆಯಿಂದ ಇವತ್ತು ನಾನು ವರದಕ್ಷಿಣೆ ಬಗ್ಗೆ ಮಾತೇ ಆಡದೆ ಇರೋ ಹಾಗಾಗೋಯ್ತು. ಬರ್ತಾನೆ ವರದಕ್ಷಿಣೆ ಗಿರದಕ್ಷಿಣೆ ಕೇಳೋ ಹಾಗಿಲ್ಲ ಅಂತ ಕಂಡೀಷನ್ ಹಾಕೊಂಡು ಕರ್ಕೊಂಡು ಬಂದಿದ್ದಾನೆ. ಮೊದಲು ಹುಡುಗಿ ಅವನಿಗೆ ಇಷ್ಟ ಆಗ್ಬೇಕು, ಆಮೇಲೆ ನೋಡೋಣ ಅಂತ ಅನ್ಕೊಂಡ್ರೆ ಆ ಹುಡುಗಿ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಲು. ಅಲ್ಲಿ ಕೂತಲ್ಲೇ ಹೇಳ್ದ, ನನಗೆ ಈ ಹುಡುಗಿ ಇಷ್ಟ ಆದ್ಲು, ನನ್ನ ಮದ್ವೆ ಆದ್ರೆ ಇವಳನ್ನೇ ಅಂತ. ಆಮೇಲೆ ಇನ್ನೇನ್ ತಾನೇ ಮಾಡ್ಲಿ, ಅನಿವಾರ್ಯ 1 ರೂಪಾಯಿಯೂ ವರದಕ್ಷಿಣೆ ಬೇಡ, ನಿಮ್ ಮಗಳನ್ನೊಂದು ನಮ್ಮ ಮನೆಗೆ ಕಳಿಸ್ಕೊಡಿ ಅಂತ ಹೇಳೋ ಹಾಗಾಯ್ತು. ನಮ್ಮ ಮಗನ ಬೆಳೆಸಿ ಈ ಮಟ್ಟಕ್ಕೆ ತರಕ್ಕೆ ನಾವೆಷ್ಟು ಕಷ್ಟಪಟ್ಟಿದೀವಿ, ಎಷ್ಟು ಖರ್ಚು ಮಾಡಿದೀವಿ. ನನ್ನ ಮಗ ಎಂಥ ಒಳ್ಳೆ ಸ್ಥಾನದಲ್ಲಿದ್ದಾನೆ, ಕೈ ತುಂಬಾ ಸಂಬಳ ತಗೋತಾನೆ, ಇವಳದೇನಿದೆ? ಏನೂ ಇಲ್ಲ. ಮದುವೆ ಮಾಡ್ಕೊಂಡು ನಮ್ಮ ಮನೆಗೆ ಬಂದು ಜೀವನ್ ಪೂರ್ತಿ ಬಿಟ್ಟಿ ಊಟ ಮಾಡ್ತಾಳೆ ಅಷ್ಟೇ. ಮಗನ ಎದುರಿಗೆ ಅನಿವಾರ್ಯ ಅಂತ ವರದಕ್ಷಿಣೆ ಬೇಡ ಏನು ಬೇಡ ಅಂತ ಹೇಳೋದೇನೋ ಹೇಳ್ದೆ. ಆದ್ರೆ ನಾನ್ ಸುಮ್ಮನೆ ಬಿಡ್ತೀನಾ? ಸೈಲೆಂಟ್ ಆಗಿ ಅದು ವರದಕ್ಷಿಣೆ ಅಂತಾನೂ ಅನ್ನಿಸ್ಬಾರ್ದು. ಆ ಥರ ಬೇಕಾಗಿರೋದನ್ನೆಲ್ಲ ಅವ್ರ ಕಡೆಯಿಂದ ವಸೂಲ್ ಮಾಡೇ ಮಾಡ್ತೀನಿ.
ಅಮ್ಮ, ಅಪ್ಪ, ಎಷ್ಟೊತ್ತು ಕಾಯ್ಬೇಕು? ಅದೇನು ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಾ? ಏನು ಇವತ್ತೇ ಬರ್ತೀರೋ ಇಲ್ವೋ? ಲೇ ಬಾರೆ, ಇನ್ನೇನಿದ್ರು ಮನೆಗೆ ಹೋಗಿ ಮಾತಾಡ್ಕೊಂಡ್ರಾಯ್ತು. ಹಾಂ, ಬಂದ್ವಿ ಬಂದ್ವಿ, ನಡಿಯಪ್ಪ ಹೊರಡೋಣ.
ಒಂದೆರಡು ದಿನ ಕಳೆದ್ಮೇಲೆ ರಘು ಮತ್ತೆ ಅವನ ತಾಯಿ ರೇವತಿ ಇಬ್ರು ಹೀಗೆ ಪವಿತ್ರ ಮನೆ ಕಡೆ ಯಾವುದೋ ಕೆಲಸಕ್ಕೆ ಅಂತ ಬಂದವರು ಹಾಗೆ ಪವಿತ್ರ ಮನೆಗೂ ಬರ್ತಾರೆ.
ಬೀಗ್ರೆ ಬನ್ನಿ ಬನ್ನಿ, ನೀವು ಬಂದಿದ್ದು ಭಾಳ ಖುಷಿ ಆಯಿತು.
ಆರಾಮಿದ್ದೀರಾ ಬಿಗ್ರೆ? ರಘು ಆರಾಮೇನಪ್ಪ?
ಹ್ಞೂ ಅತ್ತೆ.
ಏನಿಲ್ಲ ಬಿಗ್ರೆ, ಇಲ್ಲೇ ನಿಮ್ಮ ಮನೆ ಹತ್ರನೇ ಯಾವುದೋ ಒಂದು ಕೆಲಸದ ಮೇಲೆ ನಾನು ರಘು ಇಬ್ರು ಬಂದಿದ್ವಿ. ಹಾಗೆ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಮಾತಾಡ್ಸ್ಕೊಂಡು ನಮ್ಮ ಸೊಸೆನೂ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಚೆನ್ನಾಗಾಯ್ತು ಬೀಗ್ರೆ ನೀವು ಬಂದಿದ್ದು. ಬನ್ನಿ ಕೂತ್ಕೊಳ್ಳಿ. ಬಾಪ ರಘು, ಕೂತ್ಕೋ.
ಪವಿತ್ರ ಹೋಗಮ್ಮ, ರಘುನ್ ಕರ್ಕೊಂಡು ಹೋಗಿ ನಿಮ್ಮ ಮನೆನೆಲ್ಲ ಅವನಿಗೆ ತೋರಿಸ್ತಾ ಇರು. ನಾನು ನಿಮ್ಮಪ್ಪ ಅಮ್ಮ ಅಲ್ಲಿವರೆಗೂ ಮಾತಾಡ್ತಾ ಕೂತಿರ್ತೀವಿ. ಸರಿ ಅತ್ತೆ, ಬನ್ನಿ. ನಿಮ್ಮನೇಲಿ ಬಹಳ ಶೆಕೆ ಇದೆ ಅಂತ ಅನ್ಸತ್ತಪ್ಪ. ನನ್ನ ಮಗ ರಘು ಅಂತೂ ಸ್ವಲ್ಪ ಸ್ವಲ್ಪ ಶೆಕೆ ಆದ್ರೂ ತಡ್ಕೊಳ್ಳೋದೇ ಇಲ್ಲ ಅವನು. ಹೊರಗಡೆ ಅಂತೂ ಶೆಕೆ ಕೇಳಲೇಬೇಡಿ. ನಾವೇನೋ AC ಕಾರಲ್ಲಿ ಬಂದ್ವಲ್ಲ, ಸ್ವಲ್ಪ ಅಡ್ಡಿ ಇಲ್ಲ ಅಷ್ಟೇ. ನನ್ನ ಮಗನ ಹತ್ರ ಇದೆಯಲ್ಲ ಆ ಕಾರ್ ತಗೊಂಡವನು ಹತ್ತತ್ರ ಈಗ 5-6 ವರ್ಷ ಆಗೋಯ್ತು.
ಈಗ ಅದ್ರದ್ದೇ ಹೊಸ ಮಾಡೆಲ್ ಮಾರ್ಕೆಟಿಗೆ ಬಂದಿದೆಯಂತೆ, ಬಹಳ ಚೆನ್ನಾಗಿದೆಯಂತಪ್ಪ. ನಿಮಗೆ ಗೊತ್ತಾ, ನನ್ನ ಮಗನ ಫ್ರೆಂಡು ರವಿ ಅಂತ, ಅವನ ಮದುವೆಲಿ ಅವರು ಹುಡುಗಿ ಮನೆಯವ್ರ ಹತ್ರ ಬಾಯಿ ಬಿಟ್ಟೆ ನಮಗೆ ಕಾರ್ ಬೇಕು ಅಂತ ಕೇಳಿದ್ರು. ಅವ್ರು ಕೇಳ್ತಿದ್ದ ಹಾಗೆ ಹುಡುಗಿ ಮನೆಯವರು ಒಂದು ಮಾತು ಇಲ್ಲ ಅಂದೆ ಕಾರ್ ಕೊಡ್ಸೇ ಬಿಟ್ರಪ್ಪ. ಅದು ಯಾವುದು ಫಾರ್ಚುನರ್ ಕಾರು. ಹುಡುಗಿ ತಂದೆ ತಾಯಿ ಅಷ್ಟು ಕಾಸ್ಟ್ಲಿ ಕಾರ್ನ ಮಗಳಿಗೋಸ್ಕರ ಅಳಿಯನಿಗೋಸ್ಕರ ಕೊಡಿಸಿ ಕಳಿಸ್ಕೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ತಂದೆ ತಾಯಿ ಆದವರು ತಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡಿ ಬೇರೆ ಮನೆಗೆ ಕಳಿಸ್ತಿದ್ದಾರೆ ಅಂದ್ರೆ ಸುಮಾರು ಒಂದು 10ರಿಂದ 15 ಲಕ್ಷದ ಕಾರ್ ಅಂತೂ ಸುಮಾರು ಎಲ್ಲರೂ ಕೊಟ್ಟೆ ಕೊಡ್ತಾರೆ, ಕೊಡ್ಲೇಬೇಕಾಗತ್ತೆ, ಅದು ಕಾಮನ್ ಸೆನ್ಸ್ ಕೂಡ. ಮತ್ತೆ ಮಗಳು ಅಳಿಯ ಚೆನ್ನಾಗಿ ಓಡಾಡೋದು ಬೇಡವಾ? ಅಂಥದ್ರಲ್ಲಿ ಇವರು ಫಾರ್ಚುನರ್ ಕಾರ್ ಕೊಡ್ಸಿದ್ದಾರೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಗ್ರೇಟ್ ಅಲ್ವಾ ಅವರು. ಆದ್ರೂ ಹುಡುಗನ ಕಡೆಯವರು ಹುಡುಗಿ ಮನೆಯವ್ರ ಮೇಲೆ ಅಷ್ಟೊಂದೆಲ್ಲ ಭಾರ ಹೊರಿಸಬಾರ್ದು. ನಾನಂತೂ ಅಂಥದ್ದನ್ನೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಕೋಪ ಬರುತ್ತಪ್ಪ. ನಾನಂತೂ ಪೂರ್ತಿ ವಿರೋಧ ಇಂಥದಕ್ಕೆಲ್ಲ. ಈಗ ನೀವು ಅಷ್ಟೇ ನಿಮ್ಮ ಮಗಳನ್ನ ನಮ್ಮ ಮನೆಗೆ ಕಳಿಸ್ಬೇಕಿದ್ರೆ ಆಟೋ ಗಿಟೋದಲ್ಲಿ ಕೂರಿಸಿ ಕಳ್ಸಕ್ಕಾಗತ್ತಾ? ಒಂದು ಕಾರು ಅಂತ ಕೊಡ್ಸಿನೇ ಕಳಿಸ್ಬೇಕಾಗತ್ತೆ. ಹಾಗಂತ ನೀವು ಅಷ್ಟೆಲ್ಲ ಕಾಸ್ಟ್ಲಿ ಕಾರೆಲ್ಲ ತಗೊಳೋದು ಬೇಡಪ್ಪ. ಒಂದು 10ರಿಂದ ಹೇಳಿದ್ನಲ್ಲ, ಒಂದು 10ರಿಂದ 15 ಲಕ್ಷದ ಕಾರು ಸಾಕು. ಅದ್ರಗಿನ ಜಾಸ್ತಿ ಮಾತ್ರ ಹೋಗಕ್ ಹೋಗ್ಬೇಡಿ. ಮೊದಲೇ ನನಗೆ ಅಂಥದ್ದೆಲ್ಲ ಇಷ್ಟ ಆಗಲ್ಲ. ಸರಿ ರೇವತಿ ಅವರೇ, ಕಾಫಿ ಮಾಡ್ತೀನಿ. ಬೇಡ ಪದ್ಮ ಬೇಡ, ಕಾಫಿ ಗೀಫಿ ಏನು ಬೇಡ, ಲೇಟ್ ಆಗತ್ತೆ. ನಾನು ನೋಡಿ ಇಲ್ಲಿ ಬಂದು ಕುತ್ಕೊಂಡು ಏನೇನೋ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ನಾವಿನ್ ಹೊರಡ್ತೀವಿ. ರಘು ಮತ್ತೆ ಅವನ ತಾಯಿ ಇಬ್ರು ಅಲ್ಲಿಂದ ಹೋದ್ಮೇಲೆ ರೇವತಿ ಮಾತುಗಳನ್ನ ಕೇಳಿ ಪವಿತ್ರ ತಂದೆ ತಾಯಿ ಇಬ್ರು ಗಾಬರಿ ಆಗ್ಬಿಟ್ಟಿರ್ತಾರೆ.
ಇದೇನೇ ಪದ್ಮ ಇದು? ಅವಾಗ ನೋಡಿದ್ರೆ ಬೀಗರು ಏನೇನು ಕೊಡೋದು ಬೇಡ ಅಂತ ಹೇಳ್ದವ್ರು ಈಗ ನೋಡಿದ್ರೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅಲ್ಲ, ಅವರೇನು ನೇರವಾಗಿ ಕಾರ್ ಕೊಡಿಸಿ ಅಂತ ಕೇಳಲಿಲ್ಲ, ಆದರೂ ಅವ್ರು ಹೇಳಿದ ರೀತಿ ನೋಡಿದ್ರೆ ತಂದೆ ತಾಯಿ ಆದವರು ತಮ್ಮ ಮಗಳಿಗೆ ಮದುವೆ ಮಾಡಿ ಕಳಿಸ್ಬೇಕಿದ್ರೆ ಒಂದು 10-15 ಲಕ್ಷದ ಕಾರ್ ಕೊಡಿಸ್ಲೇಬೇಕು ಅನ್ನೋ ಥರ ಇತ್ತು.
ಹೌದ್ರಿ, ನನಗೂ ಅವ್ರ ಮಾತೆಲ್ಲ ಕೇಳಿ ಒಂಥರ ಅನಿಸ್ತು.
ಈಗ ಏನು ತಾನೇ ಮಾಡೋಕ್ಕಾಗುತ್ತೆ? ಮದುವೆ ನೋಡಿದ್ರೆ ಫಿಕ್ಸ್ ಆಗಿದೆ, ಈ ವಿಷಯ ಹೊರಗಡೆ ಕೆಲವು ಜನರಿಗಾದರೂ ಗೊತ್ತಾಗಿದೆ. ಆಮೇಲೆ ನಮ್ಮ ಪವಿತ್ರ ಮತ್ತು ರಘು ಇಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ದಾರೆ. ಈಗ ನಾವು ಈ ಮದುವೆನ ನಿಲ್ಸೋಕ್ಕೂ ಆಗಲ್ಲ. ಹಾಗೇನಾದರೂ ಮಾಡಿದ್ರೆ ನಮ್ಮ ಮಗಳು ಭವಿಷ್ಯಕ್ಕೆ ತೊಂದರೆ. ಹಾಗಂತ ಅವ್ರು ಹೇಳ್ದಾಗೆ 10-15 ಲಕ್ಷದ್ದು ಕಾರ್ ಕೊಡ್ಸೋ ಪರಿಸ್ಥಿತಿಲಾದರೂ ನಾವಿದ್ದೀವ?
ಅಪ್ಪ ಅಮ್ಮ, ಈಗೇನು ಅವ್ರಿಗೆ ಕಾರ್ ತಾನೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾನು ನೋಡ್ಕೋತೀನಿ. ತುಂಬಾ ಬೇಜಾರು ಮಾಡ್ಕೊಂಡು ಪವಿತ್ರ ರಘುಗ್ ಫೋನ್ ಮಾಡ್ತಾಳೆ. ನಮ್ಮಂತ ಲೋಯರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಹೆಣ್ಮಕ್ಳಿಗೆ ಮದುವೆ ಮಾಡೋದು ಎಷ್ಟು ಕಷ್ಟ ಅಲ್ವಾ ರಘು ಅವರೇ?
ಪವಿತ್ರ, ಯಾಕಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು?
ನನ್ಗಂತೂ ನಮ್ಮಿಬ್ರು ಮದುವೆ ಆಗುತ್ತೋ ಇಲ್ವೋ ಅನ್ನೋದೇ ಡೌಟ್ ಅನ್ನೋ ಥರ ಅನ್ನಿಸ್ತಾ ಇದೆ.
ಯಾಕೆ ಹಾಗೆ ಹೇಳ್ತಿದ್ಯಾ ಪವಿತ್ರ? ಆ ಥರ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದೀನಿ. ನನ್ನ ಮದುವೆ ಆದರೆ ನಿನ್ನನ್ನೇ, ನಮ್ಮಿಬ್ರು ಮದುವೆ ಆಗೇ ಆಗುತ್ತೆ. ಅಷ್ಟಕ್ಕೂ ನೀನು ಈ ಥರ ಎಲ್ಲ ಮಾತಾಡೋಕ್ಕೆ ಕಾರಣ ಏನು ಅನ್ನೋದಾದ್ರೂ ಹೇಳು.
ಏನಿಲ್ಲ ರಘು, ಇವತ್ತು ಅತ್ತೆ ಮನೆಗೆ ಬಂದಿದ್ರಲ್ಲ, ಅವಾಗ ಅವರೇನು ತಮಗ್ ಬೇಕು ಕೊಡ್ಸಿ ಅಂತ ಕೇಳಿಲ್ಲ, ಆದ್ರೆ ಮಾತಿಗೆ ಹಾಗೆ ಹೇಳಿದ್ದಾರೆ. ಈಗಿನ ಕಾಲದಲ್ಲಿ ಎಲ್ಲರ ಮನೇಲೂ ಹೆಣ್ಮಕ್ಳಿಗೆ ಮದುವೆ ಮಾಡುವಾಗ ಒಂದು 10-15 ಲಕ್ಷದಾರು ಕಾರ್ ಕೊಡಿಸಿ ಕೊಡಿಸ್ತಾರೆ, ಕೊಡಿಸ್ಲೇಬೇಕು, ಅದೊಂಥರ ರೂಲ್ಸ್ ಅನ್ನೋ ಥರ ಹೇಳಿದ್ದಾರೆ. ಅಷ್ಟೆಲ್ಲ ಅತ್ತೆ ಬಾಯಲ್ಲಿ ಕೇಳಿದ್ಮೇಲೆ ನಮ್ಮ ಅಪ್ಪ ಅಮ್ಮಂಗೆ ಹೆಂಗೆ ಅನ್ಸುತ್ತೆ ಹೇಳಿ? ಈಗ ಅವರು ನನ್ನ ಮದುವೆಲಿ ಕಾರ್ ಕೊಡಿಸ್ಲೇಬೇಕಾಯ್ತಾ? ಅಪ್ಪ ಅಮ್ಮ ಅಂತೂ ಇದನ್ನೆಲ್ಲ ಕೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಮೊದಲೇ ಅವ್ರ ಮದುವೆ ಖರ್ಚಿಗೆ ಒದ್ದಾಡ್ತಾ ಇದ್ದಾರೆ, ಅವ್ರ ಹತ್ರ ಮೊದಲೇ ಹಣ ಇಲ್ಲ, ಅದು ಹೇಗೆಗೂ ಹೊಂದಿಸಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಕಾರು ಗೀರು ಅಂದ್ರೆ ಅವ್ರು ಹೇಗೆ ಮಾಡ್ತಾರೆ ಹೇಳಿ?
ಓಹೋ, ಈ ಚಿಕ್ಕ ವಿಷಯಕ್ಕೆ ನೀನು ಇಷ್ಟು ತಲೆ ಕೆಡ್ಸ್ಕೊಂಡಿರೋದು? ಈಗ ನಮ್ಮಮ್ಮ ನೇರವಾಗಿ ಕೇಳ್ತಾ ಇರೋದ್ರಿಂದ ನಾನು ಅಮ್ಮನ ಹತ್ರ ಹೋಗಿದ್ರ ಬಗ್ಗೆ ಏನೂ ಮಾತಾಡೋಕ್ಕೂ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ನಾನೇ ಕಾರ್ ತಗೋತೀನಿ. ಅದು ನಮ್ಮಮ್ಮನ ದೃಷ್ಟಿಲಿ ನೀವು ನನಗೆ ಕೊಡ್ಸಿರೋ ಹಾಗಿರುತ್ತೆ, ಸರಿನಾ?
ಸರಿ. ಫೋನ್ ಇಟ್ಬಿಟ್ಟು ಪವಿತ್ರ ಸೀದಾ ತಂದೆ ತಾಯಿ ಹತ್ರ ಬರ್ತಾಳೆ. ಅಪ್ಪ ಅಮ್ಮ, ನೀವು ಸುಮ್ಮನೆ ತಲೆ ಕೆಡ್ಸ್ಕೊಂಡಿದ್ದೀರಾ, ಅತ್ತೆ ಹೇಳಿದ್ದು ಆ ಥರ ಅಲ್ವಂತೆ, ನೀವು ಅದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ರಿ, ಅವರಿಗೆ ಯಾವ ಕಾರು ಗೀರು ಏನು ಬೇಡಂತೆ.
ಹೌದೇನಮ್ಮ, ಒಳ್ಳೇದಾಯ್ತು. ನಿಮ್ಮಮ್ಮ ಒಬ್ಳು, ಅವಳು ತಲೆ ಕೆಡ್ಸ್ಕೊಳ್ಳೋದಲ್ದೆ ಇಷ್ಟೊತ್ತವರೆಗೂ ನನ್ನ ತಲೆನೂ ಕೆಡಿಸ್ಬಿಟ್ಲು.
ಪವಿತ್ರ ಈ ಪ್ರಾಬ್ಲಮ್ ಇಲ್ಲೇ ಸಾಲ್ವ್ ಆಯ್ತು ಅಂತ ಅನ್ಕೋತಾಳೆ. ಆದ್ರೆ ರೇವತಿ ಅಲ್ಲಿಗೆ ಸುಮ್ಮನೆ ಇದ್ಬಿಡ್ತಾಳ? 2 ದಿನದ ನಂತರ ರೇವತಿ ಪವಿತ್ರ ತಾಯಿ ಪದ್ಮಾಗ್ ಫೋನ್ ಮಾಡ್ತಾಳೆ. ಮದ್ವೆ ಕೆಲಸ ಎಲ್ಲ ಹೇಗ್ ನಡೀತಿದೆ ಬೀಗ್ರೆ? ನಾನ್ ನೋಡಿ ಈಗಿನ್ನೂ ಒಗೆಯೋ ಬಟ್ಟೆನೆಲ್ಲ ವಾಷಿಂಗ್ ಮಷಿನಿಗೆ ಹಾಕಿ ಬಂದು ನಿಮ್ಮ ಹತ್ರ ಮಾತಾಡೋಣ ಅಂತ ಕೂತ್ಕೊಂಡೆ. ಹಿಂಗೆ ನಡೀತಾ ಇದೆ ಬೀಗ್ರೆ, ಮಾಮೂಲಿ ಸಮಯದಲ್ಲೇ ಮನೆಯಲ್ಲಿ ಅದು ಇದು ಕೆಲಸ ಅಂತ ಇದ್ದೇ ಇರುತ್ತೆ. ಇನ್ ಮದ್ವೆ ಮನೆ ಅಂದ್ರೆ ಕೇಳ್ಬೇಕಾ? ನಮ್ಮ ಮನೇಲಿ ಅಷ್ಟೊಂದೆಲ್ಲ ಏನ್ ಕೆಲಸ ಆಗಲ್ಲ ಬಿಡಿ. ಇನ್ ಪಾತ್ರೆ ನೆಲ ಕಸ ಎಲ್ಲ ಮಾಡಕ್ಕೆ ಮನೆ ಕೆಲ್ಸದವಳು ಬರ್ತಾಳೆ, ಇನ್ ಬಟ್ಟೆ ವಾಷಿಂಗ್ ಮಷಿನಿಗೆ ಹಾಕ್ಬಿಡ್ತೀವಿ. ಹಾ, ವಾಷಿಂಗ್ ಮಷಿನ್ ನನ್ ಮೇಲೆ ನೆನಪಾಯ್ತು ನೋಡಿ. ನಮ್ಮನೇಲಿರೋ ವಾಷಿಂಗ್ ಮಷೀನು ಆಟೋಮೆಟಿಕ್ ಅಲ್ಲ, ಈಗ ಎಲ್ಲರ ಮನೇಲಿ ಆಟೋಮೆಟಿಕ್ ನೋಡಿ. ನಾನು ಆಟೋಮೆಟಿಕ್ ವಾಷಿಂಗ್ ಮಷಿನ್ನೇ ತರೋಣ ಅಂತ ಅನ್ಕೊಂಡಿದ್ದೆ, ನನ್ನ ಮಗಂಗೂ ಹೇಳಿದ್ದೆ. ಆಮೇಲೆ ನೆನಪಾಯ್ತು ನೋಡಿ, ಹೇಗೂ ಪವಿತ್ರ ಮದುವೆ ಆಗಿ ನಮ್ಮ ಮನೆಗೆ ಬರ್ಬೇಕಿದ್ರೆ ಅವಳಿಗೆ ನೀವು ವಾಷಿಂಗ್ ಮಷಿನ್ ಕೊಡಿಸಿ ಕಳ್ಸೇ ಕಳಿಸ್ತೀರಾ, ಮತ್ತಿನ್ ಯಾಕೆ ನಾನು ತಗೊಳ್ಳೋದು ಅಂತ ಸುಮ್ಮನಾದೆ. ಬೀಗ್ರೆ, ನೀವು ಪವಿತ್ರ ಕೊಡಕ್ಕೆ ವಾಷಿಂಗ್ ಮಷಿನ್ ತಗೋಬೇಕಿದ್ರೆ ಅವಳು ಯಾವ್ದು ಇಷ್ಟಪಡ್ತಾಳೋ, ಯಾವ ಕಲರು, ಯಾವ ಬ್ರ್ಯಾಂಡು, ಯಾವ ಥರದ್ದು ಇಷ್ಟಪಡ್ತಾಳೋ ಅಂಥದ್ದೇ ವಾಷಿಂಗ್ ಮಷಿನ್ ತಗೊಳ್ಳಿ. ಇಲ್ಲಿಗೆ ಬಂದ್ಮೇಲೆ ಅವಳೇ ತಾನೇ ಅದನ್ನ ಯೂಸ್ ಮಾಡೋದು, ಅದಕ್ಕೆ ಎಲ್ಲ ಅವಳಿಷ್ಟದ ಪ್ರಕಾರನೇ ಇರಲಿ ಅಂತ ಅಷ್ಟೆ. ಅಷ್ಟಕ್ಕೂ ನನಗೆ ಈ ವಾಷಿಂಗ್ ಮಷಿನ್ ಇವು ಬಗ್ಗೆ ಎಲ್ಲ ಅಷ್ಟೊಂದೆಲ್ಲ ಆಸಕ್ತಿ ಇಲ್ಲ. ಇಂಥವನ್ನೆಲ್ಲ ತಗೊಂಡು ನಾವು ಹಳೆ ಕಾಲದ ಜನ ಏನ್ ಮಾಡೋದು ಹೇಳಿ? ಇವೆಲ್ಲ ಏನಿದ್ರು ಈಗಿನ ಕಾಲದ ಮಕ್ಕಳಿಗೆ ಅಷ್ಟೇ. ಹೌದು ಪದ್ಮ, ನೀವು ಪವಿತ್ರನ್ ಕೊಡಕ್ಕೆ ವಾಷಿಂಗ್ ಮಷಿನ್ ತಗೊಂಡ್ಬಿಟ್ಟಿದ್ದೀರಾ ಅಥವಾ ಇನ್ನೂ ತಗೋಬೇಕಾ? ಬೀಗ್ರೆ, ವಾಷಿಂಗ್ ಮಷೀನು ಇಲ್ಲ ಇಲ್ಲ, ಇನ್ನೂ ತಗೋಬೇಕು. ನಿಮ್ಗೇನಾದ್ರೂ ಇಂಥದ್ದೇ ತಗೋಬೇಕು ಅಂತಿದ್ರೆ ಹೇಳಿ, ನಾವು ಅದನ್ನೇ ತಗೋತೀವಿ. ಇಲ್ಲ ಬೀಗ್ರೆ, ಆ ಥರ ಎಲ್ಲ ಏನೂ ಇಲ್ಲ. ಅದೇ ತಗೊಳ್ಳೋವಾಗ ಅದೇನೋ ಇವಾಗ ಒಂಥರ ಸಿಮೆಂಟ್ ಕಲರ್ ಬರುತ್ತಲ್ಲ ಅಂಥದ್ದು ತಗೊಳ್ಳಿ, ಆದರೆ ಫುಲ್ಲಿ ಆಟೋಮ್ಯಾಟಿಕ್ ಆಗಿರಬೇಕು, ಅದನ್ನು ಮಾತ್ರ ಮರಿಬೇಡಿ. ಬೀಗ್ರೆ, ಹೇಗೂ ವಾಷಿಂಗ್ ಮಷಿನ್ ತಗೊಳಕ್ ಹೋಗಿರ್ತೀರಲ್ಲ, ಅದ್ರ ಜೊತೆಗೆ ಒಂದು ಸೋಫಾ ಸೆಟ್ಟು ತಗೊಂಡ್ಬಿಡಿ. ಸೋಫಾ ಸೆಟ್ ತಗೊಳ್ಳೋದಾದ್ರೆ ಒಂಥರ ಬ್ರೌನ್ ಕಲರ್ ಬರುತ್ತೆ ನೋಡಿ, ಕಾಫಿ ಕಲರ್ ಅಂಥದ್ದು ತಗೊಳ್ಳಿ. ಅದಾದ್ರೆ ನಮ್ಮ ಮನೆ ಹಾಲಿಗೆ ಮ್ಯಾಚ್ ಆಗುತ್ತೆ.
ಬೀಗ್ರೆ, ನನಗೆ ಈ ಸೋಫಾ ಸೆಟ್ಟು, ವಾಷಿಂಗ್ ಮಷೀನು ಇದು ಯಾವುದ್ರ ಬಗ್ಗೆ ಆಸಕ್ತಿ ಇಲ್ಲಪ್ಪ. ದೇವ್ರ ದಯೆಯಿಂದ ನಮ್ಮ ಮನೇಲಿ ಈಗಾಗಲೇ ಎಲ್ಲದೂ ಇದೆ. ಆದ್ರೂ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮಗಳು ನಮ್ಮ ಮನೆಗೆ ಬಂದಾಗ ಎಲ್ಲ ವಸ್ತುಗಳು ಒಂಥರ ಹೊಸ ವಸ್ತುಗಳಿದ್ರೆ ಅವಳಿಗೂ ಖುಷಿ ಆಗತ್ತಲ್ವಾ, ಅದಕ್ಕೆ. ಹಲೋ ಪದ್ಮ, ಕೇಳಿಸ್ಕೊತಾ ಇದ್ದೀರಾ? ಹಾ ಬೀಗ್ರೆ, ಕೇಳಿಸ್ಕೊಂತಾ ಇದ್ದೀನಿ. ಪದ್ಮ ಹೋಗಿ ಗಂಡನ ಹತ್ರ ಬೀಗತಿಯ ಡಿಮ್ಯಾಂಡ್ಗಳನ್ನೆಲ್ಲ ಹೇಳ್ತಾಳೆ.
ಅವ್ರು ಆ ಥರ ಹೇಳಿದ್ದಾರೆ ಅಂದಮೇಲೆ ನಾವು ಹೇಗಾದರೂ ಮಾಡಿ ಅದನ್ನೆಲ್ಲ ತಗೊಳ್ಳೇಬೇಕಾಗುತ್ತೆ ಪದ್ಮ. ಪಾಪ ಅವರು ನೇರವಾಗಂತೂ ಯಾವುದನ್ನು ಕೇಳಲಿಲ್ಲ, ಅವರೇನೋ ಮಾತಿಗೆ ಆ ಥರ ಹೇಳ್ತಾ ಇದ್ದಾರೆ. ಬಟ್ ಅದರಿಂದ ನಾವು ತಗೊಳ್ಳೇಬೇಕು ಅನ್ನೋ ಥರ ಆಗ್ತಾ ಇದೆ ಅಷ್ಟೆ.
ಯಾಕಪ್ಪ ತಗೋಬೇಕು? ನೀವು ಸುಮ್ಮನೆ ರೀ, ನೀವೇನು ತಗೊಳಕ್ ಹೋಗ್ಬೇಡಿ. ನನ್ನ ಹತ್ರ ಒಂದು ಸ್ವಲ್ಪ ಸೇವಿಂಗ್ಸ್ ಇದೆ, ನಾನು ತಗೊಳ್ತೀನಿ. ಅತ್ತೆಗೆ ಬೇಕಾಗಿರೋ ವಾಷಿಂಗ್ ಮಷೀನು, ಸೋಫಾ ಸೆಟ್. ಪವಿತ್ರ ಸೀದಾ ರೂಮಿಗೆ ಹೋಗ್ತಾಳೆ, ರಘುಗೆ ಫೋನ್ ಮಾಡ್ತಾಳೆ. ಹಲೋ ರಘು, ನಂಗೊಂದು ಸ್ವಲ್ಪ ಶಾಪಿಂಗಿಗೆ ಹೋಗ್ಬೇಕಿತ್ತು, ನೀವು ಬರ್ತೀರಾ ನನ್ನ ಜೊತೆ?
ಅರೇ, ನಮ್ಮ ಹುಡುಗಿಗೆ ಶಾಪಿಂಗ್ ಮಾಡಬೇಕಾ? ಪವಿ, ನೀನು ಕರೆಯೋದು ಹೆಚ್ಚು, ನಾನು ಬರೋದು ಹೆಚ್ಚು. ನೀನು ರೆಡಿಯಾಗಿರು, ನಾನು ಹೊರಗಡೆ ಇದ್ದೀನಿ. ಸೀದಾ ಈಗ ನಿಮ್ಮ ಮನೆಗೆ ಬಂದು ನಿನ್ನ ಪಿಕ್ ಮಾಡ್ತೀನಿ.
ರಘು ತಕ್ಷಣನೇ ಬಂದು ಪವಿತ್ರನ ತನ್ನ ಕಾರ್ನಲ್ಲಿ ಕರ್ಕೊಂಡು ಹೊರಡ್ತಾನೆ.
ಹೇಳಿ ಮೇಡಮ್, ಯಾವ ಕಡೆ ಹೋಗಬೇಕು ಅಂತಿದ್ದೀರಾ?
ರಘು, ಮೊದಲು ನನಗೆ ಬ್ಯಾಂಕಿಗೆ ಹೋಗಬೇಕು. ಅದು ನನ್ನ ಅಕೌಂಟಲ್ಲಿ ಸ್ವಲ್ಪ ಹಣ ಇತ್ತು. ನಾನು ಆ ಹಣನ ನಮ್ಮ ಹನಿಮೂನ್ ಟೈಮಲ್ಲಿ ಏನಾದರೂ ಶಾಪಿಂಗ್ ಮಾಡೋಕ್ಕೆ ಯೂಸ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆದರೆ ಏನು ಮಾಡೋದು ರಘು, ಮನೇಲಿ ಈ ಮದುವೆ ವಿಚಾರವಾಗಿ ದಿನೇ ದಿನೇ ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳು ಬರ್ತಾ ಇದೆ. ಅಪ್ಪ ಅಮ್ಮ ನೋಡಿದ್ರೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಅದನ್ನ ನನಗೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗ್ತಾ ಇಲ್ಲ. ಅದಕ್ಕೆ ನನ್ನ ಅಕೌಂಟಲ್ಲಿರೋ ಆ ಹಣನೂ ತೆಗೆದ್ಬಿಡೋಣ, ಅಪ್ಪ ಅಮ್ಮಂಗೆ ಕೊಡೋಣ ಅಂತ ಯೋಚನೆ ಮಾಡಿದ್ದೀನಿ.
ಪವಿತ್ರ, ಪಾಪ ಅಂಕಲ್ ಆಂಟಿಗೆ ಮದುವೆ ಖರ್ಚು ನಿಭಾಯಿಸೋದು ತುಂಬ ಕಷ್ಟ ಆಗ್ತಾ ಇರಬೇಕಲ್ಲ, ನಾನೇನಾದರೂ ಹೆಲ್ಪ್ ಮಾಡ್ಲಾ?
ಇಲ್ಲ ಇಲ್ಲ ರಘು, ಈಗಾಗಲೇ ನಾನು ನಿಮ್ಮ ಹತ್ರ ತುಂಬ ಸಹಾಯ ತಗೊಂಡ್ಬಿಟ್ಟಿದ್ದೀನಿ. ಇನ್ನೂ ಎಷ್ಟೊಂತ ಸಹಾಯ ತಗೊಳ್ಳಿ, ಏನು ಬೇಡ. ಅಷ್ಟಕ್ಕೂ ನಮ್ಮ ಅಪ್ಪ ಅಮ್ಮ ತಲೆ ಕೆಡ್ಸ್ಕೊಂಡಿರೋದು, ನಾನೀಗ ಹಣ ತೆಗಿಯೋಕೆ ಹೋಗ್ತಾ ಇರೋದು ಮದುವೆ ಖರ್ಚಿಗೇನೂ ಅಲ್ಲ.
ಮತ್ತೇನಕ್ಕೆ?
ಅದು ಅತ್ತೆಗೆ ಅವ್ರ ಮನೆ ಹಾಲಿಗೆ, ಅಂದರೆ ನಿಮ್ಮ ಮನೆ ಹಾಲಿಗೆ ಮ್ಯಾಚ್ ಆಗುವಂಥ ಸೋಫಾ ಸೆಟ್ ಬೇಕಂತೆ. ಆಮೇಲೆ ಫುಲ್ಲಿ ಆಟೋಮ್ಯಾಟಿಕ್, ಆಮೇಲೆ ಲೇಟೆಸ್ಟ್ ಆಗಿರೋ ವಾಷಿಂಗ್ ಮಷಿನ್ ಬೇಕಂತೆ. ಅದೇ ಇವನ್ನೆಲ್ಲ ತಗೊಳಕ್ಕೋಸ್ಕರನೇ ನಾನು ಹಣನ ತೆಗೆದು ನಮ್ಮ ಅಪ್ಪ ಅಮ್ಮನ ಕೈ ಕೊಡೋಣ ಅಂತ ಹೋಗ್ತಾ ಇರೋದು. ಅಪ್ಪ ಅಮ್ಮಂಗೆ ಕೊಡೋದೇನು, ಈಗಲೇ ನಾವು ಅದನ್ನೆಲ್ಲ ಶಾಪಿಂಗ್ ಮಾಡಿದ್ರೂ ಪರವಾಗಿಲ್ಲ, ಅದಕ್ಕೆ ನಾನು ನಿಮ್ಮನ್ನು ಕರೆದಿದ್ದು. ಆದರೆ ಪ್ಲೀಸ್ ರಘು, ಈ ವಿಷಯನ ನೀವು ಅತ್ತೆಗೆ ಮಾತ್ರ ಹೇಳಬೇಡಿ. ಆಮೇಲೆ ಅವರಿಗೆ ಮದುವೆಗೂ ಮೊದಲೇ ಸೊಸೆ ಮಗನ ತನ್ನ ಮುಷ್ಟಿಲಿ ಇಟ್ಕೊಂಡು ಬಿಟ್ಟಿದ್ದಾಳೆ, ಸೊಸೆ ಆದವಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ತಾಳೆ, ಎಲ್ಲ ವಿಷಯನೂ ಮಗನ ಹತ್ರ ಹೇಳ್ತಾಳೆ, ಇರ್ತಾವಲ್ಲ ಇಂಥವೆಲ್ಲ ಅವ್ರು, ಮತ್ತೆ ಅದೆಲ್ಲ ಅವ್ರ ತಲೆಗೆ ಬರಬಾರ್ದು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಏನು ಹೇಳಬೇಡಿ ಅವರಿಗೆ.
ಪವಿತ್ರ, ನೀನು ಯಾಕೆ ಇಂಥ ವಿಷಯನೆಲ್ಲ ನನ್ನ ಹತ್ರ ಹೇಳೋಕ್ಕೆ ಸಂಕೋಚ ಮಾಡ್ಕೊಳ್ತೀಯೋ ನನಗೆ ಅರ್ಥ ಆಗ್ತಿಲ್ಲ. ಅಷ್ಟಕ್ಕೂ ನಾನು ದುಡಿತಾ ಇರೋದಾದ್ರೂ ಯಾರಿಗೆ ಹೇಳು? ಈಗ ನೀನು ನನ್ನ ಮದುವೆ ಆಗೋ ಹುಡುಗಿ ಅಂದಮೇಲೆ ನಾನು ಸಂಪಾದನೆ ಮಾಡೋ ಹಣ ಎಲ್ಲ ನಿಂದು ಇದ್ದ ಹಾಗೇನೆ. ನಾನಿದ್ದು ನೀನು ಕೂಡ್ಸಿಟ್ಕೊಂಡಿರೋ ಹಣದಲ್ಲಿ ಇದನ್ನೆಲ್ಲ ತಗೊಳಕ್ ನಾನು ಬಿಡ್ತೀನಾ? ಅವೆಲ್ಲ ಏನು ಬೇಡ. ನಮ್ಮಮ್ಮ ಏನೇನು ಹೇಳಿದಾರಲ್ಲ ಅದನ್ನೆಲ್ಲ ಪರ್ಚೇಸ್ ಮಾಡು, ಅದಕ್ಕೆಲ್ಲ ನಾನೇ ಪೇ ಮಾಡ್ತೀನಿ. ನೀವೇ ತಗೊಂಡಿರೋ ಥರ ನಮ್ಮ ಮನೆಗೆ ಅದನ್ನು ಕಳಿಸ್ಕೊಡಿ.
ನಮ್ಮಮ್ಮಂಗೂ ಈಗ ಹೋಗಿ ನಾನು ಇದ್ರ ಬಗ್ಗೆ ಎಲ್ಲ ಕೇಳಿ ಗದ್ದಲ ಮಾಡೋಕ್ಕೆ ನನಗೂ ಮನಸ್ಸಿಲ್ಲ. ಅದೆಲ್ಲದ್ರಿಗಿಂತ ಈ ಐಡಿಯಾನೇ ಬೆಸ್ಟು.
ಲಾಸ್ಟ್ ಟೈಮ್ ಮಾಡಿದ ಹಾಗೆ ಪವಿತ್ರ ಈ ಸಲನೂ ಸಿಚುಯೇಷನ್ನ ಮ್ಯಾನೇಜ್ ಮಾಡ್ತಾಳೆ. ಆದ್ರೆ ರೇವತಿಯ ಬೇಡಿಕೆಗಳು ಇಲ್ಲಿಗೆ ಮುಗಿಯೋದಾಗಿರಲ್ಲ. ಅವಳು ಪವಿತ್ರ ತಾಯಿಗೆ ಫೋನ್ ಮಾಡಿ ಇಂಡೈರೆಕ್ಟ್ ಆಗಿ ತನ್ನ ಬೇಡಿಕೆಗಳನ್ನ ಇಡ್ತಾನೆ ಇರ್ತಾಳೆ. ಪವಿತ್ರ ಅದನ್ನೆಲ್ಲ ರಘು ಮೇಲೆ ಹಾಕ್ತಾ ಇರ್ತಾಳೆ. ಇದೆಲ್ಲದ್ರಿಂದ ನಿಜವಾಗ್ಲೂ ಲಾಸ್ ಆಗ್ತಾ ಇರೋದು ರೇವತಿಗೇನೆ. ಅವಳ ಮಗನ ಹಣನೇ ಖರ್ಚಾಗ್ತಾ ಇರುತ್ತೆ. ಈ ಎಲ್ಲಾ ಖರ್ಚುಗಳಿಂದ ರಘು ಮೇಲೆ ತುಂಬಾನೇ ಒತ್ತಡ ಆಗ್ಬಿಟ್ಟಿರುತ್ತೆ.
ಮೊದಲೇ ಕೆಲವೊಂದು ಲೋನ್ಗಳನ್ನ ಮಾಡ್ಕೊಂಡಿದ್ದೆ, ಅಂಥದ್ರಲ್ಲಿ ಇನ್ನೂ ಮದುವೆನೇ ಆಗಿಲ್ಲ. ಆಗಲೇ ನನ್ನ ತಲೆ ಮೇಲೆ 5-6 ಲೋನ್ಗಳು ಬಂದು ಕೂತ್ಕೊಂಡಿದೆ. ಇದೆಲ್ಲ ಆಗಿದ್ದು ನಮ್ಮಮ್ಮನಿಂದನೇ. ಕಾರ್ ಬೇಕು, ಬೈಕ್ ಬೇಕು, ವಾಷಿಂಗ್ ಮಷಿನ್ ಬೇಕು, ಸೋಫಾ ಬೇಕು, ಫ್ರಿಡ್ಜ್ ಬೇಕು, ಅತಿ ಆಯಿತು ನಮ್ಮಮ್ಮಂದಂತೂ. ಇಷ್ಟೊಂದೆಲ್ಲ ಯಾರು ಕೇಳ್ತಾರೆ? ವರದಕ್ಷಿಣೆ ಬೇಡ ಬೇಡ ಅಂತಾನೆ ನಮ್ಮಮ್ಮ ಮಾಮೂಲಿ ವರದಕ್ಷಿಣೆ ತಗೊಳ್ಳೋದ್ರಕ್ಕಿಂತ ಜಾಸ್ತಿನೇ ವಸೂಲಿ ಮಾಡ್ತಾ ಇದ್ದಾಳೆ. ಇದೇ ಥರ ಆದರೆ ಈಗೇನೋ ಒಂದು ಪ್ಯಾಂಟ್ ಆದರೂ ಹಾಕೊಂಡು ಓಡಾಡ್ತಾ ಇದ್ದೀನಿ, ಆಮೇಲೆ ಬರೀ ಚಡ್ಡಿಲಿ ಓಡಾಡ್ಬೇಕಾಗುತ್ತೋ ಏನೋ, ಅದು ಹರಕ್ ಚಡ್ಡಿ.
ಅಷ್ಟೊತ್ತಿಗೆ ರೇವತಿ ಪದ್ಮಾ ಜೊತೆ ಫೋನಲ್ಲಿ ಮಾತಾಡ್ತಾ ಬರ್ತಾಳೆ. ಬೀಗ್ರೆ, ಈ ವರದಕ್ಷಿಣೆಗೆ ನಾನು ಪೂರ್ತಿ ವಿರೋಧ ನೋಡಿ. ಆ ಹೆಸರು ಕೇಳಿದ್ರೆ ಆಗಲ್ಲ ನನ್ಗೆ. ನಮ್ಮ ಮನೇಲಿ ನಮ್ಮ ಹತ್ರದವರು ಒಂದು ಸಂಬಂಧಿಕರು ಅಂತ ಬಹಳ ಏನಿಲ್ಲ, ಒಂದು 30, 35, 40 ಜನ ಇದ್ದಾರೆ. ಅಷ್ಟು ಜನಕ್ಕೆ ನೀವು ಸೀರೆ ಬಟ್ಟೆ ಅದೇನೇನು ತಗೋಬೇಕು ತಗೊಂಡ್ರೆ ಸಾಕು, ಜಾಸ್ತಿ ಎಲ್ಲ ಏನು ಮಾಡೋದು ಬೇಕಾಗಿಲ್ಲ. ಬೀಗ್ರೆ, ನಾನು ನನ್ನ ಮಗಳು ಮದುವೆ ಸಮಯದಲ್ಲಿ ನಮ್ಮ ಬೀಗರು ಮನೇಲಿ ಬರೀ ಅವ್ರ ಹತ್ರದ ಸಂಬಂಧಿಕರಷ್ಟೇ ಅಲ್ಲ, ಅವ್ರ ಸಂಬಂಧಿಕರು, ಅವ್ರ ಫ್ರೆಂಡ್ಸು ಯಾರ್ಯಾರು ಬರ್ತಾರಲ್ಲ ಅಷ್ಟೂ ಜನರಿಗೂ ಸೀರೆ ಬಟ್ಟೆ ಎಲ್ಲ ಕೊಟ್ಟು ಮಾಡಿದ್ದೀನಿ ನೋಡಿ. ತುಂಬ ಹತ್ರದ ಸಂಬಂಧಿಕರಿಗಂತೂ ಬಟ್ಟೆ ಜೊತೆ ಒಂದೊಂದು ಬೆಳ್ಳಿ ಗಿಫ್ಟ್ಗಳನ್ನು ಇಟ್ಕೊಟ್ಟಿದ್ದೀನಿ. ಬಟ್ಟೆನೇ ಏನು ಸಾಮಾನ್ಯ ರೇಟಿಂದಲ್ಲ, ಎಲ್ರಿಗೂ ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆಗಳನ್ನೇ ಕೊಟ್ಟಿದ್ ನಾವು. ನಮ್ಮ ಅಳಿಯಂಗೂ ಅಷ್ಟೇ, ಸಾಮಾನ್ಯ ಉಂಗುರ ಅಲ್ಲ, ಅಷ್ಟು ದಪ್ಪ ಇತ್ತು ನೋಡಿ, ಅದು ಎಷ್ಟು ಗ್ರಾಮ್ ಇತ್ತೇನೋ ಆ ಉಂಗುರ, ಅಂಥ ಗಟ್ಟಿ ಮುಟ್ಟಾಗಿರೋ ಉಂಗುರ ಹಾಕಿದ್ವಿ. ಈಗ ನಾವೇನೋ ನಮ್ಮ ಅಳಿಯನಿಗೆ ಆ ಥರ ಕೊಟ್ವಿ ಅಂತ ಬೇರೆಯವ್ರ ಹತ್ರನೂ ನಾವು ಅದನ್ನೇ ಕೇಳಕ್ಕಾಗಲ್ಲ ನೋಡಿ. ಇದೆಲ್ಲ ಅವ್ರವ್ರೇ ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ. ಈಗ ಅಳಿಯನಿಗೆ ಒಳ್ಳೆ ತೂಕವಾಗಿರೋ ಉಂಗುರ, ಚೈನು ಇವೆಲ್ಲ ಹಾಕೋದ್ರಿಂದ ಹುಡುಗಿ ಮನೆಯವರಿಗೆ ತಾನೇ ಗೌರವ, ಇಲ್ಲಾಂದ್ರೆ ಗೌರವ ಮರ್ಯಾದೆ ಹೋಗೋದು ಯಾರ್ದು? ಅವ್ರದೇ. ಹೌದಾ ಇಲ್ಲ? ಏನಂತೀರಿ ಪದ್ಮ? ಸರಿ ಪದ್ಮ, ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ, ನಾನು ಮತ್ತೆ ಯಾವಾಗಾದ್ರೂ ಫೋನ್ ಮಾಡ್ತೀನಿ, ಸರಿನಾ?
ಅಮ್ಮ, ಈ ನಮ್ಮಮ್ಮ ನನ್ನನ್ನು ಬರೀ ಮುಕ್ಳಲ್ಲಿ ನಿಲ್ಸೋವರೆಗೂ ಬಿಡಲ್ಲ ಅನ್ಸುತ್ತೆ.
ಇದೇ ರೀತಿ ಎಳೆದಾಡ್ತಾ ಎಳೆದಾಡ್ತಾ ಈ ಸಂಬಂಧ ಮದುವೆಯವರೆಗೂ ಬರುತ್ತೆ. ಈ ಜಗತ್ತಲ್ಲಿ ವರದಕ್ಷಿಣೆ ಇಲ್ದೇನೂ ಮದುವೆಗಳಾಗುತ್ತೆ. ವರದಕ್ಷಿಣೆನೇ ತಗೊಳ್ದೆ ಒಬ್ಳು ಹುಡುಗಿನ ಮನೆ ತುಂಬಿಸ್ಕೊಳ್ಳೋಂಥ ಜನರು ಈ ಭೂಮಿ ಮೇಲೆ ಇದ್ದಾರೆ ಅನ್ನೋದು ಇವತ್ತೆಲ್ಲರಿಗೂ ಗೊತ್ತಾಗುತ್ತೆ ನೋಡಿ.
ಹೌದು ರೇವತಿ ಅಮ್ಮ, ಸರಿಯಾಗಿ ಹೇಳಿದ್ರಿ. ಈಗಿನ ಕಾಲದಲ್ಲಿ ನಿಮ್ಮಂಥವ್ರು ಎಲ್ಲಿ ಸಿಗ್ತಾರೆ ಹೇಳಿ?
ಅದೆಲ್ಲ ಸರಿ, ಊಟದಲ್ಲಿ ನನಗೇನು ಅಷ್ಟು ವೆರೈಟಿ ಅಡುಗೆಗಳಾಗಲಿ ಚೆನ್ನಾಗಿರೋ ಐಟಮ್ಸ್ ಆಗಲಿ ಏನೂ ಕಾಣಿಸ್ಲಿಲ್ವಪ್ಪ. ನೀವು ಕೇಟ್ರಿಂಗಲ್ಲಿ ಸುಮಾರು ದುಡ್ಡು ಉಳಿಸಿದಿರೇನೋ ಅನ್ಸುತ್ತೆ, ಭಾಳ ಸಸ್ತದಲ್ಲಿ ಆಗೋಯ್ತೇನಲ್ಲ. ಆಗ ಪವಿತ್ರ ನಿಧಾನಕ್ಕೆ ಅತ್ತೆ ಹತ್ರ ಹೋಗಿ ಅವ್ರ ಕಿವಿನಲ್ಲಿ ಹೇಳ್ತಾಳೆ, ಅತ್ತೆ ನೀವೇನು sofa, fridge, washing machine, car, bike ಅಂತೆಲ್ಲ ನಮ್ಮ ಮನೆಯವ್ರ ಕಡೆಯಿಂದ ಕೇಳಿ ಇಸ್ಕೊಂಡ್ರಲ್ವಾ, ಅದಕ್ಕೆಲ್ಲ ಹಣ ಹೋಗಿರೋದು ನಿಮ್ಮ ಮಗನ ಜೇಬಿಂದನೇ. ನಿಜವಾಗ್ಲೂ ಅತ್ತೆ, ನಿಮ್ಮ ಮನಸ್ಸು ತುಂಬಾ ದೊಡ್ಡದು. ನಿಮ್ಮಂಥ ವಿಶಾಲ ಹೃದಯ ಇರೋ ಹೆಂಗಸು ಈ ಜಗತ್ತಲ್ಲಿ ಎಲ್ಲೂ ಇರಕ್ ಸಾಧ್ಯನೇ ಇಲ್ಲ. ಈಗೇನು ನಿಮ್ಗೆ ಊಟದಲ್ಲಿ ಇನ್ನೂ ಒಂದಷ್ಟು ಐಟಮ್ಸು, ಅದರಲ್ಲೂ ರಾಯಲ್ ಆಗಿರೋ ತಿಂಡಿಗಳು ಬೇಕು ತಾನೆ? ಸರಿ ಬಿಡಿ, ಅದು ಆಗತ್ತೆ. ಬೇಡ ಬೇಡ, ಏನು ಬೇಡ, ನನಗೇನೇನು ಬೇಡ. ಇದನ್ನ ಕೇಳಿ ರೇವತಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.